Hi friends, good morning, welcome to my channel. ಇದು ಉಪ್ಪಿಟ್ಟು ಮಾಡೋಣ ಅಂತ. ಉಪ್ಪಿಟ್ಟು ಮಾಡಿ ತುಂಬ ದಿನ ಆಯಿತು. ಇನ್ನು ನನ್ನ ಮಗ ಕೂಡ ತುಂಬ ಇಷ್ಟ ಉಪ್ಪಿಟ್ಟು ಅಂದರೆ. ಇತ್ತೀಚೆಗೆ ಮಾಡೋದೇ ಬಿಟ್ಬಿಟ್ಟಿದ್ದೀನಿ ಪಾಪ. ಅದಕ್ಕೆ ಒಂದು ಸ್ವಲ್ಪ ಕ್ಯಾರೆಟು ಬೀನ್ಸ್ ಇತ್ತು, ಮೊನ್ನೆ ಪಲಾವ್ ಮಾಡಿದ್ನಲ್ಲ, ಒಂದು ಸ್ವಲ್ಪ ಎತ್ತಿಟ್ಟಿದ್ದೆ ಹಂಗೇನು, ಅದೇ ಇತ್ತಲ್ವ, ಹಾಕಿ ಮಾಡೋಣ ತರಕಾರಿ ಉಪ್ಪಿಟ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ರವೆ ಕೂಡ ಖಾಲಿಯಾಗಿತ್ತು. ಇನ್ನು ಕಳ್ಸಿದ್ದೀನಿ ಒಬ್ಬ ಹುಡುಗನ ತಗೊಂಬ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ಅದಕ್ಕೆ ಒಂದು ತರಷ್ಟೊತ್ತಿಗೆ ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ರವೆ ತಂದ ತಕ್ಷಣ ಹುರಿದ್ಬಿಟ್ಟು ಸ್ವಲ್ಪ ಉಪ್ಪಿಟ್ಟು ಮಾಡ್ತೀನಿ, ಚೆನ್ನಾಗಿರುತ್ತೆ.
ಇನ್ನು ರವೆ ಕೂಡ ತರಿಸ್ದೆ. ರವೆ ಕೂಡ ತರಿಸ್ಬಿಟ್ಟು ಇವಾಗ ಸ್ವಲ್ಪ ತೊಗೊಂಡು ಒಂದು ಸ್ವಲ್ಪ ಹಂಗೆ ಎತ್ತಿಟ್ಟಿದ್ದೆ, ನೆಕ್ಸ್ಟು ಇನ್ನೊಂದು ಸತಿಗೆ ಬರುತ್ತೆ ಅಂತ ಹೇಳಿ ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಬಿಟ್ಟು ಇವಾಗ ಹುರಿತಾ ಇದ್ದೀನಿ. ಫುಲ್ಲು ಅಂದರೆ ಉರಿ ಬಂದುಬಿಟ್ಟು ಫುಲ್ಲು ಕಮ್ಮಿಯಲ್ಲಿ ಇಡಬೇಕು, ಜಾಸ್ತಿ ಉರಿ ಇಟ್ಕೊಬಾರ್ದು. ಫುಲ್ಲು ಕಮ್ಮಿ ಉರಿ ಇಟ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೊಂಡ್ರೆ ರವೆ ಒಂಥರ ಸ್ಮೆಲ್ ಗಮ್ ಅನ್ನೋ ಥರ ಬರಬೇಕು. ಆ ಥರ ಎಲ್ಲ ಆ ಥರ ಆಗೋವರೆಗೂ ಚೆನ್ನಾಗಿ ಹುರಿಬೇಕು ರವೆನ. ಇನ್ನೆಲ್ಲ ಹುರಿದ್ಬಿಟ್ಟು ಇನ್ನು ಸೈಡ್ಗೆ ಎತ್ತಿಟ್ಕೊಂಡು ಮಾಮೂಲಿ ಎಲ್ಲ ಒಗ್ಗರಣೆ ಹಾಕಿದೆ. ಒಗ್ಗರಣೆ ಹಾಕ್ಬಿಟ್ಟು ಇವಾಗ ಇನ್ನೇನು ಕುದಿ ಬರಲಿ ಅಂತೇಳ್ಬಿಟ್ಟು ಹಂಗೆ ಬಿಟ್ಟಿದ್ದೆ. ತುಂಬ ಚೆನ್ನಾಗಿತ್ತು ಉಪ್ಪಿಟ್ಟು ಮಾತ್ರ, ಸಾಫ್ಟಾಗಿ ಮಾಡ್ತೀನಿ ನಾನು ಯಾವಾಗಲೂ ಅಷ್ಟೇ. ಕೆಲವ್ರಿಗೆಲ್ಲ ಒಬ್ಬೊಬ್ಬರಿಗೆ ಒಂದೊಂದು ಥರ ಬೇಕು ಅನಿಸುತ್ತೆ. ಕೆಲವರು ಉದುರುದ್ರಾಗಿ ಮಾಡ್ಕೊತಾ ಇರ್ತಾರೆ, ಕೆಲವರು ಸ್ವಲ್ಪ ಸಾಫ್ಟಾಗಿ ಮೆತ್ತಗೆ ಮಾಡ್ಕೊತಾರೆ. ನನಗೂ ಅಷ್ಟೇ, ಯಾವಾಗಲೂ ಅಷ್ಟೇ ನಾನು ತರಕಾರಿ ಹಾಕಲಿ ತರಕಾರಿ ಹಾಕದೇ ಇರಲಿ, ನಾನು ಉಪ್ಪಿಟ್ಟು ಮಾತ್ರ ನಾನು ಸಾಫ್ಟಾಗಿರಬೇಕು. ಸ್ವಲ್ಪ ಮೆತ್ತ ಮೆತ್ತಗಿದ್ರೆ ಚೆನ್ನಾಗಿ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಹಂಗೆ ಇರುತ್ತೆ. ಅಂದರೆ ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ ಇರುತ್ತೆ ಆ ಥರ. ಕೆಲವ್ರಿಗೆ ಉದುರುದ್ರಾಗಿರಬೇಕು, ಕೆಲವ್ರಿಗೆ ಈ ಥರ ಇರಬೇಕು. ನನಗಂತೂ ಇದೇ ಥರ ಇದ್ದರೆ ನನಗೆ ಚೆನ್ನಾಗಿ ತಿನ್ನೋದಕ್ಕೆ. ಇನ್ನು ಎಲ್ಲ ಹಾಕಿ ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ನೀರೆಲ್ಲ ಹಾಕಿದೆ. ನೀರೆಲ್ಲ ಹಾಕಿದ್ಮೇಲೆ ಇವಾಗ ಕುದಿ ಬಂತು. ಕುದಿ ಬಂದ ತಕ್ಷಣ ಸ್ವಲ್ಪ ರವೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಸು ತಿರುಗಿಸ್ದೆ. ತಿರುಗಿಸ್ಬಿಟ್ಟು ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಇದೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಸತಿ ಪ್ಲೇಟ್ ಮುಚ್ಚಿಟ್ಬಿಟ್ರೆ, ಸ್ಟವ್ ಆಫ್ ಮಾಡಿಬಿಟ್ರೆ ಇನ್ನು ಮುಗೀತು. ಹಂಗೆ ಸ್ವಲ್ಪ ಬಿಸಿಗೆ ಚೆನ್ನಾಗಿ ಅಳ್ಕೊಬಿಡುತ್ತೆ, ಮತ್ತು ಇನ್ನೇನು ಉರಿ ಎಲ್ಲ ಏನೂ ಇಡೋದು ಬೇಡ. ತುಂಬ ಚೆನ್ನಾಗಾಗುತ್ತೆ ಉಪ್ಪಿಟ್ಟು. ಈ ಥರ ಇದ್ದರೆ ತುಂಬ ಇಷ್ಟ. ಇನ್ನು ನನ್ನ ಮಗ ಕೂಡ ತುಂಬ ಇಷ್ಟಪಟ್ಟು ತಿಂತಾನೆ ಉಪ್ಪಿಟ್ಟು ಮಾತ್ರ. ಇನ್ನು ಅದಕ್ಕೋಸ್ಕರ ಇನ್ನು ತರಕಾರಿ ಎಲ್ಲ ಇತ್ತಲ್ಲ, ಇನ್ನು ಈ ಥರ ತರಕಾರಿ ಇದ್ದಾಗೆಲ್ಲ ಮಿಕ್ಸ್ ಮಾಡಿ ಮಾಡಿದ್ರೆ ಹೆಂಗೋ ಅದು ಉಪ್ಪಿಟ್ಟು ಜೊತೆಗೆ ಸ್ವಲ್ಪ ತರಕಾರಿ ತಿನ್ನಿಸಿದ್ರು ಕೂಡ ಆರಾಮ್ಸೆ ತಿಂತಾನೆ ಅವನು. ಮತ್ತು ಉಗಿಯೋದು ಆ ಥರ ಎಲ್ಲ ಮಾಡೋದಿಲ್ಲ. ಇನ್ನು ಅದಕ್ಕೋಸ್ಕರ ಅವನಿಗೂ ಕೂಡ ಎಲ್ಲ ಊಟ ಮಾಡಿಸ್ದೆ, ಅವನಿಗೂ ತಿನ್ನಿಸಿ ಇವಾಗ ನಾನು ಕೂಡ ಸ್ವಲ್ಪ ತಿಂದ್ಬಿಟ್ಟು ಇವಾಗ ಪಾತ್ರೆ ಎಲ್ಲ ಹೊರಗಡೆ ಇಡ್ತಾಯಿದ್ದೀನಿ. ಇನ್ನು ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ನನಗೆ. ಇನ್ನು ಅತ್ತೆ ಮಾವ ಕೂಡ ಬರ್ತೀವಿ ಅಂತ ಹೇಳಿದರು. ಇನ್ನು ಅದಕ್ಕೋಸ್ಕರ ಇನ್ನು ಅವ್ರು ಬರ್ತಾರೆ, ಬರೋಷ್ಟೊತ್ತಿಗೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ ಹೇಳಿ ಎಲ್ಲ ಇದು ಮಾಡ್ಕೊತಾ ಇದ್ದೀನಿ. ಇನ್ನು ಪಾತ್ರೆ ಎಲ್ಲ ತೊಳೆದೆ, ಪಾತ್ರೆ ಎಲ್ಲ ತೊಳೆದು ಎಲ್ಲ ಸ್ಟ್ಯಾಂಡಿಗೆ ಜೋಡಿಸಿ ಮತ್ತೊಂದು ಸ್ವಲ್ಪ ಬಟ್ಟೆ ಇದ್ದು ಬಟ್ಟೆ ಕೂಡ ಎಲ್ಲ ಒಗ್ದಾಕ್ತೆ. ಇನ್ನು ಸುಮ್ಮನೆ ಜಾಸ್ತಿ ಇಟ್ಕೊಂಡಂಗೆಲ್ಲ ಪೆಂಡಿಂಗ್ ಅಂತ ಒಂದು ಸ್ವಲ್ಪ ಸ್ವಲ್ಪ ಆದ ತಕ್ಷಣ ಎಲ್ಲ ಒಗೆದ್ಬಿಡ್ತೀನಿ. ಮತ್ತು ಸ್ವಲ್ಪ ಮ್ಯಾಟ್ ಅವೆಲ್ಲ ಇದ್ದು ಮ್ಯಾಟ್ ಕೂಡ ಎಲ್ಲ ಒಗೆದು ಒಣಗಾಕಿದ್ದೆ. ಇನ್ನು ಪಟ್ಲಿ ಮಾರಿ ನೀರು ಕುಡಿತೇವೆ ಅಂತ ನೋಡಿದೆ, ಅಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಅವು ನೀರು ಕುಡಿತಾ ಇರಲಿಲ್ಲ. ಇನ್ನು ಬಿಡು, ಮಧ್ಯಾಹ್ನ ಟೈಮ್ ಚೆನ್ನಾಗಿ ಬಿಸಿಲು ಬಂದಾಗ ಕುಡಿತಾವೆ ಅಂತ ಹೇಳ್ಬಿಟ್ಟು ಅವನ್ನು ಕೂಡ ಸ್ವಲ್ಪ ಎತ್ತಿಟ್ಟೆ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು ಎರಡು ಮುಕ್ಕಾಲು ಆಗೋಕೆ ಬಂದಿದೆ.
ಇನ್ನು ಅತ್ತೆ ಮಾವ ಬರ್ತಾ ಇದ್ದಾರಂತೆ, ಫೋನ್ ಮಾಡಿದರು. ಅವರು ಹಂಗೆ ಹಾಸ್ಪಿಟಲಿಂದ ಹಿಂಗೆ ಬರ್ತಿದ್ದಾರೆ. ಅಂದರೆ ಹಾಗೆ ಡಿಸ್ಚಾರ್ಜ್ ಆಗಿದ್ರು, ಊರಲ್ಲಿದ್ದರು ಅವರು. ಇವಾಗ ಸ್ವಲ್ಪ ಹೊಲಿಗೆ ಹಾಕಿದ್ರಲ್ವ, ಹೋಗಿ ಬಿಚ್ಚಿಸ್ಕೊಂಬರೋಣ ಅಂತ ಬಂದಿದ್ರು. ಅದಕ್ಕೆ ಹಿಂಗೆ ಬರ್ತೀವಿ, ಬಂದು ಮಗುನ ನೋಡಿಕೊಂಡು ಒಂದು ಎರಡು ದಿನ ಇದ್ಬಿಟ್ಟು ಹೋಗ್ತೀವಿ ಅಂತ ಹೇಳಿದರು. ಸರಿ ಬನ್ನಿ ಅಂತ ಹೇಳಿದೆ. ಅದಕ್ಕೆ ಇವಾಗ ಬರ್ತಾರೇನೋ, ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಬರ್ತಾರೆ. ನಾಲ್ಕು ಗಂಟೆ ಬಸ್ ಇದ್ದಾವೆ, ಬರ್ತಾರೆ ಅವಾಗ. ಅವ್ರು ಬರೋಷ್ಟೊತ್ತಿಗೆ ಸ್ವಲ್ಪ ಮನೇಲಿ ಐಟಮ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಏನೂ ಇರಲಿಲ್ಲ. ಇನ್ನು ಅದಕ್ಕೆ ನಮ್ಮ ಅಣ್ಣ ಹೆಂಗೆ ಫ್ರೀ ಇದ್ದರು ಕಳಿಸಿದ್ದೀನಿ ತರೋಕ್ಕೆ. ಮತ್ತು ಎಣ್ಣೆ ಬೇಳೆ ಎಲ್ಲ ಖಾಲಿಯಾಗಿತ್ತು, ಅದಕ್ಕೋಸ್ಕರ ಅವ್ರು ಬರೋಷ್ಟೊತ್ತಿಗೆ ತರ್ಸೋಣ ಅಂತ ಹೇಳಿ ಕಳಿಸಿದ್ದೀನಿ, ತೊಗೊಂಬರ್ತಾರೆ ಈಗ. ಏನಾದರೂ ಮಾಡಬೇಕು ಇವಾಗ ಸಾಂಬಾರು. ಸಾಂಬಾರು ಮಾಡಿಟ್ರೆ ಮತ್ತೆ ಅವ್ರು ಬಂದ ತಕ್ಷಣ ಸ್ವಲ್ಪ ಬಿಸಿ ಮುದ್ದೆ ಅನ್ನ ಮಾಡಿಕೊಟ್ರೆ ಊಟ ಮಾಡ್ತಾರೆ. ಅದಕ್ಕೆ ಬೆಳಗ್ಗೆ ಕಡಲೆಕಾಳಿದ್ದು ನೆನೆಸಿಟ್ಟಿದ್ದೀನಿ. ಸ್ವಲ್ಪ ಲೇಟಾಗಿ ನೆನೆಸ್ದೆ, ಇನ್ನೂ ನೆನ್ಕೊಂಡಿಲ್ಲ. ನಾನೇನು ಅಂದ್ಕೊಂಡೆ, ಒಂದು ಐದು ಗಂಟೆ ಹಂಗೆ ಸಾಂಬಾರು ಮಾಡೋಷ್ಟೊತ್ತಿಗೆ ನೆನ್ಕೊಂತಿರ್ತವೆ ಅಂದ್ಕೊಂಡಿದ್ದೆ. ಇನ್ನು ಅತ್ತೆ ಮಾವ ಬೇರೆ ಬರ್ತೀವಂತ ಫೋನ್ ಮಾಡಿದ್ರಲ್ವ, ಅದಕ್ಕೆ ಇನ್ನೂ ನೆಂದಿಲ್ಲ. ಒಂದು ಸ್ವಲ್ಪ ಚೆನ್ನಾಗಿ ನೆಂದ್ಕೊಂಡ್ರೆ ಆಯಿತು. ಒಂದು ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀನಿ ಸಾಂಬಾರು. ನೋಡ್ಬೇಕು ಹೆಂಗಾಗುತ್ತೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ, ಸಪೋರ್ಟ್ ಮಾಡಿ.
ಇನ್ನು ಮಧ್ಯಾಹ್ನ ಆಗಿತ್ತು, ಚಿಕ್ಕಮ್ಮ ಕೂಡ ಕೆಲ್ಸಕ್ಕೆ ಹೋಗಿದ್ರು, ಅವರು ಕೂಡ ಬಂದರು. ಪಾಪ ಬಂದ ತಕ್ಷಣ ಸುಸ್ತಾಗಿ ಬರ್ತಾರೆ. ಇನ್ನು ಬಂದು ಕೈಕಾಲು ಮುಖ ತೊಳ್ಕೊಂಡು ಹಂಗೆ ಸ್ವಲ್ಪ ತುಳ್ಕೊಂಬಿಡ್ತಾರೆ, ಸುಸ್ತಾಗ್ಬಿಟ್ಟಿದೆ, ಎದ್ದೇಳೋದಕ್ಕಾಗಲ್ಲ, ಕಾಲು ನೋಯ್ತವೆ ಅಂತೇಳ್ಬಿಟ್ಟು. ಹೊಲ ಬಂದುಬಿಟ್ಟು ತುಂಬ ದೂರ ಇರುತ್ತೆ, ಅಲ್ಲಿಂದ ನಡ್ಕೊಂಬರೋಷ್ಟೊತ್ತಿಗೆ ಸಾಕಾಗುತ್ತೆ. ಕೆಲವರೆಲ್ಲ ಬೈಕಲ್ಲೆಲ್ಲ ಬಿಟ್ಟು ಹೋಗ್ತಾರೆ. ಒಬ್ಬೊಬ್ರಿಗೆ ಬೇರೆ ಬೇರೆಯವ್ರಿಗೆ ಹೋದಾಗ ಅವರು ಅಂದರೆ ಬೈಕಿನ ವ್ಯವಸ್ಥೆ ಏನು ಇರೋದಿಲ್ಲಲ್ವ, ಅದಕ್ಕೋಸ್ಕರ ಅವರು ನಡ್ಕೊಂಬರೋ ಇದಾಗುತ್ತೆ. ಅಲ್ಲಿಂದ ತುಂಬ ದೂರ, ಒಂದೆರಡು ಮೂರು ಕಿಲೋಮೀಟ್ರಿಂದ ನಡ್ಕೊಬಂದು ಸುಸ್ತಾಗಿ ಮಲ್ಕೊಂಡಿದ್ರು. ಹಂಗೆ ಕಡಲೆಕಾಯಿ ಕೂಡ ಕಿತ್ಕೊಬಂದಿದ್ರು. ಎಲ್ಲ ಹುಳ್ಳಿಕಾಯಿ ಹಾಕಿದ್ರಂತೆ. ಹುಳ್ಳಿಕಾಯಿ ಸೆಂಟ್ರಲ್ಲಿ ಆ ಉಳ್ದಿರೋ ಬೀಜ ಇರುತ್ತಲ್ಲ, ಆ ಬೀಜ ಹಂಗೆ ಉಟ್ಕೊಂಡಿತ್ತಂತೆ. ಇನ್ನು ನನ್ನ ಮಗ ತಿಂತಾನೆ ಹಸಿ ಕಡಲೆಕಾಯಿ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಕಿತ್ಕೊಬಂದಿದ್ರು, ಚೆನ್ನಾಗಿ ಒಳ್ಳೇದು ತಿನ್ಸಕ್ಕಂತ ಹೇಳಿ. ಇನ್ನು ಅವನು ಕೂಡ ಸ್ವಲ್ಪ, ನಾನು ಸ್ವಲ್ಪ ತಿಂದು ಅವನಿಗೂ ಸ್ವಲ್ಪ ಎತ್ತಿಟ್ಟೆ. ಇನ್ನು ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಈಗ ಮಾವ ಬರ್ತಾರಲ್ಲ, ಸ್ವಲ್ಪ ರೆಸ್ಟ್ ಮಾಡೋದಕ್ಕೂ ರೂಮೆಲ್ಲ ಚೆನ್ನಾಗಿದೆ ಅಂತೇಳ್ಬಿಟ್ಟು ಅದೆಲ್ಲ ಸ್ವಲ್ಪ ಕಸ ಗುಡಿಸಿರ್ಲಿಲ್ಲ, ಅದೆಲ್ಲ ನೀಟಾಗಿ ಗುಡಿಸಿ ಎಲ್ಲ ತುಂಬಾಕಿ ಮತ್ತೆ ಒಂದು ಸ್ವಲ್ಪ ನೆಲ ಎಲ್ಲ ಒರೆಸ್ಕೊಂಬಿಟ್ಟೆ. ಅಲ್ಲಿ ಕೂಡ ಸ್ವಲ್ಪ ಒರೆಸಿ ಎಲ್ಲ ಕ್ಲೀನ್ ಮಾಡೋರು ಬರೋಷ್ಟೊತ್ತಿಗೆ ಬಂದಮೇಲೆ ಮತ್ತೆ ಇನ್ನೆಲ್ಲ ಸುಮ್ಮನೆ ಅಡವಿಡಿ ಆಗುತ್ತೆ ಅಂತ ಹೇಳಿ ಹೆಂಗೋ ಸ್ವಲ್ಪ ಫ್ರೀ ಇದ್ದೆ, ಕ್ಲೀನ್ ಮಾಡಿಕೊಂಡೆ. ಇನ್ನು ಕ್ಲೀನ್ ಮಾಡ್ಕೊಂಬಿಟ್ಟು ಇನ್ನು ಸಾಂಬಾರಿಗೆಲ್ಲ ಜೋಡಿಸೋಣ ಅಂತ ಹೇಳ್ಬಿಟ್ಟು ಎಲ್ಲ ಸಾಂಬಾರಿಗೆಲ್ಲ ಜೋಡಿಸ್ತಾ ಇದ್ದೀನಿ ಈಗ. ಇನ್ನು ಒಂದು ಕಡೆ ಅಂದರೆ ಕಡಲೆಕಾಳು ನೆನೆಸಿದ್ನಲ್ವ, ಸರಿಯಾಗಿ ನೆಂದಿರಲಿಲ್ಲ. ಇನ್ನು ಟೈಮ್ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯ ಅಂದರೆ ಬೇಯಿಸ್ಕೊಳ್ಳೋಣ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊತಾ ಇದ್ದೀನಿ ನೀಟಾಗಿ. ಒಂಚೂರು ಚೆನ್ನಾಗಿ ಬೆಂದರೆ ಮತ್ತು ಸಾಂಬಾರಲ್ಲಿ ಬೇಯಿಸ್ತೀವಲ್ಲ, ಸ್ವಲ್ಪ ತರಕಾರಿ ಎಲ್ಲ ಏನಾದರೂ ಇದ್ದರೆ ಮಿಕ್ಸ್ ಮಿಕ್ಸ್ ಹಾಕಿ ಆವಾಗ ಅದ್ರ ಜೊತೆಗೆ ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂತ ಹೇಳಿ ಇದು ಮಾಡ್ತಾಯಿದ್ದೀನಿ. ಈರುಳ್ಳಿ ಅಂತೂ ಚಿಕ್ಕ ಚಿಕ್ಕ ಈರುಳ್ಳಿ ಕಟ್ ಮಾಡೋಕ್ಕೆ ಆಗೋದಿಲ್ಲ, ಅಷ್ಟು ಚಿಕ್ಕ ಈರುಳ್ಳಿ. ಇನ್ನು ಅವು ಅವು ಕೂಡ ಒಂದೊಂದು ಟೈಮ್ ಸಿಗೋದೇ ಇಲ್ಲ, ಆ ಥರ ಅನಿಸ್ಬಿಡುತ್ತೆ.
ಅದಕ್ಕೋಸ್ಕರ ಇನ್ನು ನಾನು ರೇಷನ್ಗೆ ಕಳಿಸಿದ್ನಲ್ಲ ನಮ್ಮ ಅಣ್ಣನ, ಇನ್ನು ಅವರು ಕೂಡ ಬಂದರು. ಇನ್ನು ನಾನು ತರಕಾರಿ ಅದೆಲ್ಲ ಕಟ್ ಮಾಡ್ಕೊಳ್ಳೋ ಸ್ವಲ್ಪ ಅರ್ಧಕ್ಕೆ ಬಿಟ್ಬಿಟ್ಟು ಇನ್ನು ಫಸ್ಟು ನೋಡೋಣ ಐಟಮ್ ಎಲ್ಲ ಏನು ನಾನು ಅಂದರೆ ನಾನು ಹೇಳಿದ್ದು ಬಂದಿದೆ ಇಲ್ಲ ಅಂತೇಳ್ಬಿಟ್ಟು ಎಲ್ಲ ಚೆಕ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಇಷ್ಟು ಐಟಮ್ಗೆ ಎಷ್ಟು ಗೊತ್ತಾ, ಒಂಬೈನೂರು ಚಿಲ್ಲರೆ ಆಯಿತು. ಅಷ್ಟೊಂದು ರೇಟು, ತುಂಬ ರೇಟ್ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿದೆ. ಏನು ತಿನ್ನೋಣ ಅನ್ನೋದೇ ಗೊತ್ತಾಗ್ತಿಲ್ಲ, ಅಷ್ಟು ರೇಟ್ ಆಗಿದೆ ಈಗ. ನನಗೆ ಒಂಥರ ಆಶ್ಚರ್ಯ ಆಯಿತು, ಏನಪ್ಪ ಇದಿಷ್ಟು ಅಂತೇಳ್ಬಿಟ್ಟು. ನಮ್ಮ ಅಣ್ಣ ಇದ್ಬಿಟ್ಟು ಇನ್ನು ಈ ಚೀಲ ತುಂಬ ಬೇಕಂದರೆ ನಾಲ್ಕು ಸಾವಿರ ರೂಪಾಯಿ ಬೇಕಾಗುತ್ತಮ್ಮ, ನೀನು ಇಷ್ಟಕ್ಕೆ ಇಷ್ಟು ಅಂತೀಯ ಅಂತ ಹೇಳ್ತಾಯಿದ್ರು. ಗೊತ್ತು ನಮಗೆ, ಯಾಕಂದರೆ ನಾವೆಲ್ಲ ವ್ಯಾಪಾರ ಮಾಡೋದಿರೋರು ಎಷ್ಟಿರುತ್ತೆ ರೇಟ್ ಅಂತೇಳ್ಬಿಟ್ಟು. ಇನ್ನು ಏನೂ ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹೆಂಗೆ ಯಾವ ಥರ ಬರುತ್ತೋ ಆ ಥರ ಎಲ್ಲ ನಡ್ಕೊಂಡು ಹೋಗ್ಬೇಕಾಗುತ್ತೆ. ಇನ್ನು ಹಾಲು ಕೂಡ ತರಿಸಿದ್ದೆ, ಹಾಲು ಪ್ಯಾಕೆಟ್ ಒಂದು ಐದು ಹಾಲು ಪ್ಯಾಕೆಟ್ ತರಿಸಿದ್ದೆ. ಇನ್ನು ನಾನು ಬಂದುಬಿಟ್ಟು ಒಂದು ಎರಡು ಕೆ ಜಿ ಗೋಧಿ ಹಿಟ್ಟು ತರಿಸಿದ್ದೆ. ಎರಡು ಕೆ ಜಿಯಲ್ಲಿ ಅಂದರೆ ಅರ್ಧ ಅರ್ಧ ಕೆ ಜಿ ನಾಲ್ಕು ಪ್ಯಾಕೆಟ್ ಹಾಕಿ ಕಳಿಸಿದ್ರು. ಮತ್ತು ಮಾವ ಬಂದುಬಿಟ್ಟು ಅವರು ಟೀ ಕುಡಿಯಲ್ಲ, ಯಾವಾಗಲೂ ಕಾಫಿನೇ ಕುಡಿಯೋದವರು. ಇನ್ನು ಕಂಪಲ್ಸರಿ ಸಕ್ಕರೆ ಬೇಕೇ ಬೇಕು. ನಾನಾಗಿದ್ದರೆ ಸ ಯಾವಾಗಲೂ ನಾವು ಬೆಲ್ಲ ಟೀನೇ ಕುಡಿಯೋದು ನಾನು ಜಾಸ್ತಿ. ಇನ್ನು ಹಾಲು ಪೌಡ್ರ್ ಯೂಸ್ ಮಾಡಿ ಕುಡಿತೀನಿ, ಹಾಲೆಲ್ಲ ನಾನು ತೊಗೊಳ್ಳೋದಿಲ್ಲ. ಇನ್ನು ಮಾವ ಅತ್ತೆ ಬಂದ್ರಲ್ಲ ಅವ್ರಿಗೋಸ್ಕರ ಅಂತೇಳ್ಬಿಟ್ಟು ಒಂದು ಐದು ಹಾಲು ಪ್ಯಾಕೆಟು, ಮತ್ತು ಒಂದು ಅರ್ಧ ಕೆ ಜಿ ಸಕ್ಕರೆ, ಮತ್ತು ಒಂದು ಇಪ್ಪತ್ತು ಬ್ರೂ ಪುಡಿ ತರಿಸಿದ್ದೆ, ಬ್ರೂ ಕಾಫಿ ಪುಡಿ. ಅಂದರೆ ಅವ್ರಿಗೆ ಸಖತ್ತು ಕಾಫಿ ಕುಡಿತಾರೆ, ಬೇಕೇ ಬೇಕು, ಯಾವಾಗ ಕೇಳಿದ್ರು ಕೂಡ ಮಾಡಿಕೊಡ್ಬೇಕಾಗುತ್ತೆ. ಇನ್ನು ಅದಕ್ಕೋಸ್ಕರ ಮತ್ತೆ ಇನ್ನೇನು ಹಗಲೆಲ್ಲ ಕಳ್ಸೋದಂತ ಹೇಳಿ ಅವನು ಕೂಡ ಸ್ವಲ್ಪ ಜಾಸ್ತಿನೇ ತರಿಸಿದ್ದೆ. ಇನ್ನು ತರಿಸಿ ಮತ್ತು ಬಿಸ್ಕೆಟ್ ಕೂಡ ತರಿಸಿದ್ದೆ. ನಾನು ಒಂದು ಸ್ವಲ್ಪ ತೊಗೊಂಬನ್ನಿ ಅಂತ ಹೇಳಿದ್ರೆ ನಮ್ಮ ಅಣ್ಣ ಒಂದು ಫುಲ್ ಒಂದು ಪ್ಯಾಕೆ ತೊಗೊಂಬಂದುಬಿಟ್ಟಿದ್ದಾರೆ. ಇರಲಿ ತೆಗ್ದಿಟ್ಬಿಟ್ಟು ಯಾವಾಗಾದರೂ ಒಂದೊಂದು ಟೈಮ್ ಕೊಡು ಅಂತ ಹೇಳ್ತಾಯಿದ್ರು. ಇನ್ನು ಏನು ಮಾಡೋಕ್ಕಾಗಲ್ಲ ಬಿಡು ಅಂತೇಳ್ಬಿಟ್ಟು ಅದನ್ನು ಕೂಡ ಎಲ್ಲ ಎತ್ತಿಟ್ಟೆ. ಇಷ್ಟು ಐಟಮ್ಗೇನೆ ಒಂಬೈನೂರು ಚಿಲ್ಲರೆ ಆಯಿತು. ನನಗೆ ನಿಜವಾಗ್ಲೂ ತುಂಬಾ ಒಂಥರ ಬೇಜಾರು ಅನಿಸ್ಬಿಡ್ತು, ಏನಪ್ಪ ಹಿಂಗೆ ಅಂತೇಳ್ಬಿಟ್ಟು. ಪ್ರತಿಯೊಂದು ರೇಟಾಗಿದೆ, ಎಣ್ಣೆ ಬೇಳೆ ಅದೆಲ್ಲ ರೇಟ್ ಆಗಿಬಿಟ್ಟಿದೆ. ಇನ್ನು ತಿನ್ನಲೇಬೇಕಲ್ವ, ಮತ್ತು ಹೊಟ್ಟೆ ಕೂಡ ಕೆಟ್ಟು ಅಂದರೆ ಕಟ್ಟಿ ಇರೋಕ್ಕೂ ಆಗೋದಿಲ್ಲ. ಇನ್ನು ಅದಕ್ಕೋಸ್ಕರ ಇನ್ನು ಅತ್ತೆ ಮಾವ ಇಬ್ಬರು ಬಂದರು. ಇನ್ನು ಮಾವ ಬಂದುಬಿಟ್ಟು ಆ ಕಡೆ ಮಂಚದ ಮೇಲೆ ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು. ಇನ್ನು ಅತ್ತೆ ಬಂದುಬಿಟ್ಟು ಬಂದ ತಕ್ಷಣವೇ ಮೊಮ್ಮಗನ ಜೊತೆ ಆಟ ಮಾತಾಡ್ತಾ ಇದ್ದಾರೆ, ಮಾತಾಡಿಸ್ತಾ ಇದ್ದಾರೆ ಏನು ಎತ್ತ ಅಂತೇಳ್ಬಿಟ್ಟು. ಇನ್ನು ಅತ್ತೆ ಬರ್ಬೇಕಾದ್ರೆ ಚಿಪ್ಸ್ ಒಂದು ಸ್ವಲ್ಪ ಕೇಕು ಅದೆಲ್ಲ ತೊಗೊಂಬಂದಿದ್ರು. ಇನ್ನು ಅವನು ಕೂಡ ಸ್ವಲ್ಪ ಚಿಪ್ಸ್ ಹಾಕ್ಕೊಟ್ಟೆ, ತಿಂತಾ ಇದ್ದಾನೆ. ಸ್ವಲ್ಪ ಖಾರ ಇದ್ವು ಆದರೂ ಕೂಡ ಅವ್ರ ಅಜ್ಜಿ ಜೊತೆ ಮಾತಾಡಿಕೊಂಡು ತಿಂತಾ ಇದ್ದ. ಇನ್ನು ನಾನು ಬಂದುಬಿಟ್ಟು ಇವಾಗ ಮಾವನಿಗೆ ಕಾಫಿ ಬೇಕಲ್ವ, ಇನ್ನು ಕಾಫಿ ಎಲ್ಲ ಮಾಡಿಕೊಂಡು ಇವಾಗ ಕೊಡೋಣ ಅಂತ ಹೇಳಿ ಇಟ್ಟಿದ್ದೀನಿ ಒಲೆ, ಅಂದರೆ ಸ್ಟವ್ ಮೇಲೆ ಇಟ್ಟಿದ್ದೆ. ಇನ್ನು ನನ್ನ ಮಗನಂತೂ ಸಿಕ್ಕಾಪಟ್ಟೆ ತರಲೆ ಅಂದರೆ ಸಖತ್ತು ತರಲೆ. ಇನ್ನು ಅವ್ರ ಅಜ್ಜಿ ತಾತ ಬಂದಾಗಿಂದ ಇನ್ನೂ ಜಾಸ್ತಿ ತರಲೆ ಮಾಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಇನ್ನು ಚಿಪ್ಸ್ ಎಲ್ಲ ಆಗೋದ್ಮೇಲೆ ಮತ್ತೆ ಕೇಕ್ ಕೊಡು ಅಂತ ಬಂದಿದ್ದ. ಹಿಂಗೇನೆ ಮತ್ತು ಮಕ್ಕಳು ಮನೇಲಿ ಇರ್ತಾರಂದರೆ ಅಜ್ಜಿ ತಾತ ಯಾರೇ ಒಬ್ರು ನೋಡೋಕೆ ಬರಲಿ, ಅವ್ರಿಗೆ ಇಷ್ಟ ಅಲ್ವಾ ಮಕ್ಕಳಿದ್ದಾರೆ, ಏನಾರು ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ತೊಗೊಂಬರ್ತಾ ಇರ್ತಾರೆ. ಆವಾಗ ಒಂಥರ ಖುಷಿ ಅವ್ರಿಗೆ, ಅದೇ ಒಂಥರ ಹಬ್ಬ ಸಂಭ್ರಮ ಆ ಥರ ಮಾಡ್ತಾ ಇರ್ತಾರೆ. ಯಾವಾಗ ಕೊಡ್ತಾರೋ, ಯಾವಾಗ ತಿನ್ನೋಣ, ಯಾವಾಗ ಖಾಲಿ ಮಾಡೋಣ ಅಂತೇಳ್ಬಿಟ್ಟು. ಇನ್ನು ನನ್ನ ಮಗ ಕೂಡ ಅದೇ ಥರನೇ ಮಾಡ್ತಾಯಿದ್ದ. ಇನ್ನು ಸ್ವಲ್ಪ ಚಿಪ್ಸ್ ಹಾಕ್ಕೊಟ್ಟಿದ್ದೆ, ಅವ್ನು ತಿಂದ್ಬಿಟ್ಟು ನಾನು ಮತ್ತೆ ನನಗೆ ಕೇಕ್ ಬೇಕು ಅಂತ ಬಂದಿದ್ದ. ಇನ್ನು ಅವನು ಸ್ವಲ್ಪ ಗದರಿಸ್ಕೊಂಡು ಬೇಡ ಆಮೇಲೆ ತಿನ್ನುವಂತೆ ಇವಾಗ ಬೇಡ ಅಂತೇಳ್ಬಿಟ್ಟು ಹಂಗೆ ಸ್ವಲ್ಪ ಸಮಾಧಾನ ಮಾಡ್ತಾಯಿದ್ದೆ. ಇನ್ನು ಕಡಲೆಕಾಳೆಲ್ಲ ಅಂದರೆ ಸ್ವಲ್ಪ ಬೇಯಿಸಿಟ್ಟಿದ್ದಲ್ವ, ಸಾಂಬಾರು ಮಾಡಿ ಮಾಡಿಟ್ಬಿಡೋಣ, ಮತ್ತು ಸಂಜೆ ಆಗುತ್ತೆ, ಬೆಳಗ್ಗೆಯಿಂದ ಅವರು ಊಟ ಮಾಡಿದ್ರು ಇಲ್ಲ ಅಂತ ಹೇಳಿಬಿಟ್ಟು ಇವಾಗ ಖಾರಕ್ಕೆಲ್ಲ ಜೋಡಿಸ್ಕೊಂಡು ಇವಾಗೆಲ್ಲ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಂಬಾರು ಮಾತ್ರ ತುಂಬ ಚೆನ್ನಾಗಾಗಿತ್ತು. ಬರೀ ಕಡಲೆಕಾಳು ಅಷ್ಟೇ ಇದ್ದಿದ್ದು, ಇನ್ನು ತರಕಾರಿ ನೋಡಿದ್ರೆ ತರಕಾರಿ ಏನೂ ಇರಲಿಲ್ಲ. ಇನ್ನು ಸ್ವಲ್ಪ ಆಲೂಗೆಡ್ಡೆ ಇದ್ದು ಅಷ್ಟೊಂದು ಮೂರು ನಾಲ್ಕು ಆಲೂಗೆಡ್ಡೆ ಇದ್ವು, ಅವನ್ನೇ ಹಾಕಿ ಸಾಂಬಾರು ಮಾಡೋಣ ಅಂತ ಹೇಳಿ ಇವಾಗ ಮಿಕ್ಸಿಗೆಲ್ಲ ರೆಡಿ ಮಾಡಿಕೊಂಡು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಈ ಮಿಕ್ಸಿ <laughs> ಜ ಬಂದುಬಿಟ್ಟು ಮಿಕ್ಸಿ ಬಟನ್ನು ಹೋಗ್ಬಿಟ್ಟಿದೆ, ಮತ್ತು ಜಾರು ಅದು ಕ್ಯಾಫ್ ಇರುತ್ತಲ್ಲ ಮುಚ್ಚೋದು, ಅದು ಕೂಡ ಕಳೆದೋಗಿದೆ. ಏನೋ ಈ ಥರ ಹಾಕ್ತಾಯಿರ್ತೀನಿ ಅವಾಗ ಅವಾಗ. ನಾನು ಅಷ್ಟೇ, ಚಿಕ್ಕಮ್ಮನೂ ಅಷ್ಟೇ, ಇದೇ ಥರನೇ ಹಾಕೋದು. ಒಂದು ಪ್ಲೇಟ್ ಇಟ್ಟಿಟ್ಬಿಟ್ಟು ಇಟ್ಟು ಹಂಗೆ ಸ್ವಲ್ಪ ಟೈಟಾಗಿ ಹಿಂಗೆ ಇಟ್ಕೊಂಡು ಮಿಕ್ಸಿ ಹಾಕ್ಕೊಂಬಿಡ್ತೀವಿ, ಅದು ಚೆನ್ನಾಗಿ ರುಬ್ಬುತ್ತೆ ಮಿಕ್ಸಿ. ಸ್ವಲ್ಪ ಜಾರ್ ಮಾತ್ರ ಫುಲ್ಲು ಶಾರ್ಪ್ ಇದೆ, ಬೇಗನೆ ನುಣ್ಣಗಾಗುತ್ತೆ ಇದು. ಅದೇನು ಮಾಡೋದು, ಅದ್ರ ಕ್ಯಾಫ್ ಇಲ್ಲ ಅಷ್ಟೇ, ಇನ್ನು ಏನು ಮಾಡೋಕ್ಕಾಗಲ್ಲ. ಇವಾಗ ಕ್ಯಾಫ್ ಇಲ್ಲ ಅಂತ ಹಂಗೆ ಬಿಡೋಕ್ಕೂ ಆಗೋದಿಲ್ಲ ಅಲ್ವಾ, ಕಂಪಲ್ಸರಿ ನಾವು ಹಾಕ್ಕೊಳ್ಳಬೇಕಾಗುತ್ತೆ. ಇನ್ನು ಅದಕ್ಕೋಸ್ಕರ ನಾನು ಹಂಗೆ ಒಂದು ಪ್ಲೇಟು ಹೆಲ್ಪಿಂದ ಹಂಗೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಮಿಕ್ಸಿ ಮಾಡ್ಕೊತೀನಿ. ಇನ್ನು ಖಾರೆಲ್ಲ ರುಬ್ಕೊಂಡೆ, ರುಬ್ಕೊಂಬಿಟ್ಟು ಇನ್ನು ಸ್ವಲ್ಪ ಆಲೂಗೆಡ್ಡೆ ಕೂಡ ನೀರಲ್ಲಿ ನೆನೆಸಿದ್ದೆ. ಸ್ವಲ್ಪ ಏನಾದರೂ ಮಣ್ಣು ಅದು ಇದು ಇರುತ್ತಲ್ಲ, ಸ್ವಲ್ಪ ಚೆನ್ನಾಗಿ ಬಿಟ್ಕೊಳ್ಳಿ ಅಂತ ಹೇಳಿ ಅದೆಲ್ಲ ಸ್ವಲ್ಪ ಕಟ್ ಮಾಡ್ಕೊಂಬಿಟ್ಟು ಇವಾಗ ಎಲ್ಲ ರುಬ್ಕೊಂಬಿಟ್ಟು ಖಾರ ಎಲ್ಲ ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ಸ್ವಲ್ಪ ತೆಳ್ಳಗಿರಬೇಕು ಈ ಥರ ಕಡಲೆಕಾಳು ಸಾಂಬಾರಾಗಲಿ. ಇನ್ನು ಬಿಸಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ಇದು. ಇನ್ನು ನಮ್ಮ ಅತ್ತೆ ಮಾವ ಬರಲಿ ಮತ್ತು ನಮ್ಮ ಮನೆಯವ್ರು ಬರಲಿ, ಅವ್ರಿಗೆ ಸ್ವಲ್ಪ ಖಾರ ಜಾಸ್ತಿ ಇರಬೇಕು. ನಾವು ಅಷ್ಟೊಂದು ಖಾರ ತಿನ್ನೋದಿಲ್ಲ, ಬಟ್ ಅವ್ರಿಗಂತೂ ಖಾರ ಇರಲೇಬೇಕು. ಅದಕ್ಕೋಸ್ಕರ ಈ ಸಾಂಬಾರು ಮಾಡಿದ್ನೆಲ್ಲ ಸ್ವಲ್ಪ ಜಾಸ್ತಿನೇ ಖಾರ ಎಲ್ಲ ಹಾಕಿದ್ದೆ. ತುಂಬ ಚೆನ್ನಾಗಾಗಿತ್ತು ಸಾಂಬಾರು ಕೂಡ. ಸ್ವಲ್ಪ ಅಂದರೆ ಅವ್ರಿಗೆ ಇಷ್ಟ ಆಗೋ ಥರನೇ ಇತ್ತು ಖಾರ ಅದೆಲ್ಲ, ಉಪ್ಪು ಖಾರ ಹುಳಿ ಎಲ್ಲ ಅವ್ರಿಗೇನು ಯಾವ ಥರ ಅಲ್ಲೆಲ್ಲ ಡೈಲಿ ಊಟ ಮಾಡ್ತಾರೆ ಅದೇ ಥರನೇ ಮಾಡಬೇಕು ಅಂತೇಳ್ಬಿಟ್ಟು ಹಂಗೆ ಮಾಡಿದ್ದೆ. ಚೆನ್ನಾಗಿ ಆಗಿತ್ತು. ಇನ್ನು ಅತ್ತೆ ಕೂಡ, ಅತ್ತೆ ಮಾವ ಬಂದುಬಿಟ್ಟು ನಮ್ಮ ಅಣ್ಣರ ಮನೇಲಿ ಟಿ ವಿ ನೋಡಿಕೊಂಡು ಕೂತ್ಕೊಂಡಿದ್ರು. ಇನ್ನು ಇನ್ನೊಂದು ಸತಿ ಅವ್ರಿಗೆ ಕಾಫಿ ಎಲ್ಲ ಮಾಡಿ ಕೊಟ್ಬಿಟ್ಟು, ಇನ್ನು ಪಾತ್ರೆ ಕೂಡ ತುಂಬ ಪಾತ್ರೆ ಇದ್ದು ಅವೆಲ್ಲ ಕೂಡ ತೊಳೆದ್ಬಿಟ್ಟು ಎಲ್ಲ ಮತ್ತೆ ಸ್ಟ್ಯಾಂಡಿಗೆ ಜೋಡಿಸಿ ಇನ್ನೊಂದು ಟ್ರಿಪ್ಪು ಇವಾಗೆಲ್ಲ ಸಾಂಬಾರು ಮಾಡ್ತಾಯಿದ್ದೀನಿ. ಕೆಲಸ ಅಂತೂ ಮುಗಿಯೋದೇ ಇಲ್ಲ, ಕೆಲಸ ಮಾಡ್ತಾಯಿದ್ರೆ ಮಾಡ್ತಾನೆ ಇರ್ತೀವಿ, ಅಷ್ಟು ಕೆಲಸ ಇದ್ದೇ ಇರುತ್ತೆ. ಇನ್ನು ಅವರು ಕೂಡ ಬಂದಿದ್ದಾರಲ್ಲ, ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಇನ್ನು ಸಾಂಬಾರಾದರೂ ಮಾಡೋಣ ಅಂತೇಳಿ ಒಂದು ಕಡೆಗೆ ಅನ್ನ ಕೂಡ ಇಟ್ಟಿದ್ದೆ, ಅನ್ನ ಕೂಡ ಮಾಡಿಟ್ಟು ಇವಾಗ ಸಾಂಬಾರೆಲ್ಲ ಮಾಡ್ಕೊಡೋಣ ಅಂತ ಹೇಳಿ ಸಾಂಬಾರು ಕೂಡ ಮಾಡ್ಕೊತಾ ಇದ್ದೀನಿ. ಹಿಂಗೇ ಒಂದೊಂದು ಕೆಲಸ ಆದಮೇಲೆಲ್ಲ ಮಾಡಿಕೊಂಡೆ. ಇನ್ನು ಮುದ್ದೆ ಮಾಡೋಣ ಅಂತೇಳ್ಬಿಟ್ಟು ಮುದ್ದೆಗೂ ಕೂಡ ಅಕ್ಕಿ ನೆನೆಸಿಟ್ಟಿದ್ದೆ. ನೆನೆಸಿಟ್ಬಿಟ್ಟು ಇವಾಗ ಮುದ್ದೆ ಕೂಡ ಇಟ್ಟಿದ್ದೀನಿ. ಮತ್ತು ಟೈಮ್ ಆಗುತ್ತೆ, ಪಾಪ ಹೊಟ್ಟೆ ಹಸುಕೊಂಡಿರ್ತಾರೆ ಅಂತೇಳ್ಬಿಟ್ಟು ಇನ್ನು ಅತ್ತೆನ ಕೇಳ್ದೆ, ಹ್ಞೂ ಮಾಡಮ್ಮ ಅಂತಂದರು. ಅದಕ್ಕೆ ಮುದ್ದೆ ಕೂಡ ಇಟ್ಟು.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದುಬಿಟ್ಟು ಆರೂವರೆ ಆಯಿತು. ಇನ್ನು ಅಡುಗೆ ಎಲ್ಲ ಆಯಿತು, ಮುದ್ದೆಗೆ ಇಟ್ಟಿದ್ದೀನಿ ಈಗ ಫೈನಲಿ.
ಏನಿಲ್ಲ, ಕಡಲೆಕಾಳು ಸಾಂಬಾರು ಮತ್ತು ಅನ್ನ ಮಾಡಿಟ್ಟಿದ್ದೆ. ಇವಾಗ ಸ್ವಲ್ಪ ಲೇಟಾಗಿ ಮುದ್ದೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬಂದಾರಲ್ವ, ಹೊಟ್ಟೆ ಹಸುವಾಗಿರುತ್ತೆ ಅನಿಸುತ್ತೆ, ಅದಕ್ಕೋಸ್ಕರ ಬೇಗ ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಮುದ್ದೆ ಒಂದು ಮಾಡಿ ಅವ್ರಿಗೆ ಊಟಕ್ಕಿಟ್ಟರೆ ಮುಗೀತು. ಮತ್ತು ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಷ್ಟೇ ಫ್ರೆಂಡ್ಸ್, ಅವ್ರಿಗೆ ಕಂಪಲ್ಸರಿ ಮುದ್ದೆ ಇರಲೇಬೇಕು. ಅಲ್ಲಿ ಅಷ್ಟೇ, ಎಲ್ಲೋದ್ರೂ ಅಷ್ಟೇ, ಬೆಳಗ್ಗೆ ಸಂಜೆ ಎರಡು ಟೈಮು ಮುದ್ದೆ ಬೇಕು ಅವ್ರಿಗೆ. ಇನ್ನು ಅದಕ್ಕೋಸ್ಕರ ಇನ್ನು ಪೂಜೆ ಮಾಡಿಲ್ಲ, ಫೋಟೋ ಎಲ್ಲ ಒರೆಸ್ಬಿಟ್ಟು ಹೂವು ಮುಡ್ಸಿಟ್ಟಿದ್ದೀನಿ. ಇವಾಗ ಮುದ್ದೆ ತೊಳಸ್ಬಿಟ್ಟು ಆಮೇಲೆ ದೀಪ ಹಚ್ಚಿ ಒಂದು ಕಡೆ ಹಚ್ಚಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತೀನಿ ಫ್ರೆಂಡ್ಸ್.